ನಾನು ಸದಾಶಿವ ಕುದ್ರಿಪದವು ಅಂತ ಸುಮಾರು 43 ವರ್ಷದಿಂದ ಗಣಪತಿ ವಿಗ್ರಹಗಳನ್ನು ಮಾಡ್ತಾ ಇದ್ದೇನೆ. ನಾನು ಮೊದಲು ದಾಮಸ್ಕಟ್ಟೆಯಲ್ಲಿ 16 ವರ್ಷ ಗಣಪತಿ ಮಾಡಿ, ಆಮೇಲೆ ಇಲ್ಲಿ ಕುದ್ರಿಪದವು ಜಂಕ್ಷನ್ನಲ್ಲಿ ಸವಿತಾ ಆರ್ಟ್ಸನ್ನು ಸ್ಥಾಪಿಸಿ ಈಗ ಒಟ್ಟಿಗೆ 43 ವರ್ಷದಿಂದ ಗಣಪತಿ ವಿಗ್ರಹಗಳನ್ನು ತಯಾರಿಸ್ತಾ ಇದ್ದೇನೆ. ಈ ವರ್ಷ ನಾನು 112 ಗಣಪತಿ ವಿಗ್ರಹಗಳನ್ನು ತಯಾರಿಸಿದ್ದೇನೆ. ಅರ್ಧ ಫೀಟಿನಿಂದ ಹಿಡಿದು 6 ಫೀಟ್ ತನಕ ನನ್ನಲ್ಲಿ ಗಣಪತಿ ವಿಗ್ರಹಗಳಿವೆ. ನನ್ನ ಗಣಪತಿ ವಿಗ್ರಹಗಳೆಂದರೆ ಟೊಳ್ಳಾಗಿ ಮಾಡುವುದು ಮತ್ತು ಯಾವುದೇ ಇದನ್ನು ಕೆಮಿಕಲ್ ಹಾಕದೆ ನಾನು ಆದಷ್ಟು ಬಣ್ಣಗಳನ್ನು, ರಾಸಾಯನಿಕ ಬಣ್ಣಗಳನ್ನು ಅಲ್ಲದೆ ನಮ್ಮ ನೀರಿನ ಬಣ್ಣಗಳನ್ನು ಉಪಯೋಗಿಸ್ತಾ ಇದ್ದೇನೆ. ಮತ್ತು ಅದಕ್ಕೆ ಚೆಂದ ಕಾಣಿಸಬೇಕಾಗಿ ನಾನು ಬಟ್ಟೆಗಳನ್ನು ತೊಡಿಸ್ತೇನೆ. ಮತ್ತು ನಮ್ಮ ದೂರದ ಊರು ವೇಣೂರು, ಪೆರಿಂಜೆ, ಕಾಶಿಪಟ್ಟಣ ಈ ಕಡೆಗಿಂದಲೂ ನನಗೆ ಗಣಪತಿ ವಿಗ್ರಹಗಳು ಬರ್ತವೆ. ಮತ್ತು ನಾನು ಶಾರದಾ ವಿಗ್ರಹಗಳನ್ನು ಮಾಡುತ್ತೇನೆ. ಚಿಕ್ಕಮಗಳೂರಿಂದಲೂ ನನಗೆ ಶಾರದೆಗೆ ಬೇಡಿಕೆ ಉಂಟು. ಒಬ್ಬನೇ ಮಾಡುವುದು ಅದು ಸ್ವಲ್ಪ ನಮ್ಮ ಮನೆಯವರನ್ನು, ನನ್ನ ಮಗಳು, ನನ್ನ ಹೆಂಡತಿ ಸೇರಿಕೊಂಡು ನಾವೇ ಮಾಡುವುದು. ಸ್ವಲ್ಪ ಮಣ್ಣು ಈಗ ದುಬಾರಿಯಾಗಿದೆ. ನಾವು ಕುಂದಾಪುರದಿಂದ ಮಣ್ಣು ತರಿಸಿ ಮಾಡುವುದು. ಮತ್ತು ಎಲ್ಲ ವಿಷಯದಲ್ಲೂ ಸ್ವಲ್ಪ ಹಿನ್ನಡೆ ಅಂತ ಹೇಳ್ಬೋದು. ಅಂದರೆ ಖರ್ಚು ವೆಚ್ಚಗಳನ್ನು ನೋಡುವಾಗ ಅದರಲ್ಲಿ ಸಿಗುವಂಥದ್ರಲ್ಲಿ ಸರಿದೂಗಿಸಲಿಕ್ಕೆ ಆಗೋದಿಲ್ಲ. ಈ ವರ್ಷ, ಹೋದ ವರ್ಷ 102 8 ಗಣಪತಿ ಇತ್ತು. ಈಗ ಈ ವರ್ಷ 112 ಗಣಪತಿ ಮಾಡಿದ್ದೇನೆ. ಯಾರಿಗಾದರೂ ಗಣಪತಿ ವಿಗ್ರಹಗಳು ಬೇಕಾಗಿದ್ದರೂ ನನ್ನಲ್ಲಿ ಲಭ್ಯವಿದೆ. ನನ್ನ ಗಣಪತಿ ಟೊಳ್ಳಾಗಿರುವುದರಿಂದ ತುಂಬ ಹಗುರವಾಗಿರುತ್ತದೆ. ನಾನು ಯಕ್ಷಗಾನ ಸ್ಮರಣಿಕೆಗಳನ್ನು ಮಾಡ್ತೇನೆ ಮತ್ತು ಪೇಂಟಿಂಗ್, ಬ್ಯಾನರ್ ಇದನ್ನೆಲ್ಲ ಮಾಡ್ತೇನೆ. ಮತ್ತು ಫೈಬರ್ನಿಂದ ಎಲ್ಲ ರೀತಿಯ ಕುದುರೆ ಆಗಲಿ, ಎತ್ತು, ಆಮೇಲೆ ಯಾವುದೆಲ್ಲ ಪ್ರಾಣಿ ಪಕ್ಷಿಗಳನ್ನು ನಾನು ಮಾಡಲು ಶಕ್ತನಾಗಿದ್ದೇನೆ. ಜಾಸ್ತಿಯಾಗಿ ನಾನು ಯಕ್ಷಗಾನದ ಕಿರೀಟಗಳನ್ನು ಮಾಡ್ತೇನೆ, ಸ್ಮರಣಿಕೆಗಳನ್ನು ಮಾಡ್ತೇನೆ. ಅದಕ್ಕೂ ಸಾಧಾರಣ ಮಟ್ಟಿನ ಬೇಡಿಕೆ ಇದೆ. ಅದನ್ನು ಎಲ್ಲರೂ ಮೆಚ್ಚಿದ್ದಾರೆ. ನನ್ನ ಯಾವುದೇ ಕೆಲಸವಾಗಲಿ ನನ್ನನ್ನು ಊರಿನ ಜನರು ಮೆಚ್ಚಿ ನನ್ನ ಮಿತ್ರರೆಲ್ಲರೂ ಅದನ್ನು ನಮಗೆ ಬೆನ್ನು ತಟ್ಟಿದ್ದರಿಂದ ಆ ಕೆಲಸ ಸುಸೂತ್ರವಾಗಿ ಆಗ್ತದೆ ಎಂದು ನಾನು ನಂಬಿರುತ್ತೇನೆ. ಮತ್ತು ನನಗೆ ಇದಕ್ಕೆ ಬೇಕಾದ ಧನ ಸಹಾಯವನ್ನು ಮಾಡುವವರು ಹಲವರಿದ್ದಾರೆ. ಅಂದರೆ ಈ ನಾನೇನು ಅಡ್ವಾನ್ಸ್ ತಗೊಳ್ಳುವುದಿಲ್ಲ. ಆದ್ದರಿಂದ ನನಗೆ ತುಂಬ ಮಂದಿ ಧನ ಸಹಾಯ ಮಾಡ್ತಾರೆ. ನನ್ನಲ್ಲಿ ನಾನು ಗಳಿಸಿದ್ದ ಅಷ್ಟೇ ವಿಶ್ವಾಸ, ಹಣ ಮಾಡದಿದ್ದರೂ ಅಲ್ಲಿ ಒಂದು ನಾಲ್ಕು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದೇನೆ ಎಂದು ನಾನು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ.